ನಿಮ್ಮ ಜಮೀನಿಗೆ ಉತ್ತಮ ಹತ್ತಿ ಬೀಜವನ್ನು ಹೇಗೆ ಆಯ್ಕೆ ಮಾಡಬೇಕು? ಹತ್ತಿ ಬೀಜಗಳನ್ನು ಆಯ್ಕೆ ಮಾಡುವಾಗ ನೀವು ಈ ಐದು ವಿಷಯಗಳ ಬಗ್ಗೆ ಗಮನ ಮಾಡಿಕೊಳ್ಳಬೇಕು. ಐದನೇ ವಿಷಯ, ಹತ್ತಿ ಬೀಜದ ಖರೀದಿ ಅಂಗಡಿ ಮತ್ತು ಬೀಜದ ಖರೀದಿ ಬಿಲ್ಲು. ರೈತರು ಮುಖ್ಯವಾಗಿ ಲೈಸೆನ್ಸ್ ಇರುವ ಹತ್ತಿ ಬೀಜದ ಅಂಗಡಿ ಹತ್ರ ಮಾತ್ರನೇ ಬೀಜಗಳನ್ನು ಖರೀದಿ ಮಾಡಬೇಕು. ಹತ್ತಿ ಬೀಜಗಳನ್ನು ಖರೀದಿಸಲು ನೀವು ಸರಿಯಾದ ಬಿಲ್ಲು ಪಡೆಯಬೇಕು. ಆ ಬಿಲ್ಲಿನಲ್ಲಿ ನೀವು ಮುಖ್ಯವಾಗಿ ಗಮನಿಸುವ ಆರು ವಿಷಯಗಳು: ಹತ್ತಿ ಅಂಗಡಿಯ ಹೆಸರು ಮತ್ತು ಅದರ ಅಡ್ರೆಸ್ಸು, ರೈತನ ಹೆಸರು, ಪಟ್ಟಣ ಮತ್ತು ಮೊಬೈಲ್ ನಂಬರು, ಹತ್ತಿ ವೆರೈಟಿ ಕಂಪ್ಲೀಟ್ ಹೆಸರು, ಹತ್ತಿ ವೆರೈಟಿ ಅದರ ಬೆಲೆ ಮತ್ತು ಎಷ್ಟು ಪ್ಯಾಕೆಟ್, ಹತ್ತಿ ವೆರೈಟಿ ಬ್ಯಾಚ್ ನೇಮ್ ಮತ್ತು ಎಕ್ಸ್ಪೈರಿ ಡೇಟು. ಹತ್ತಿ ಬೀಜಗಳನ್ನು ಎಂ ಆರ್ ಪಿ ಬೆಲೆಯಕನ್ನ ಹೆಚ್ಚು ಖರೀದಿಸಬಾರದು. ನೀವು ಅದನ್ನು ಖರೀದಿಸಿದರೆ ನೀವು ಖಂಡಿತವಾಗಿ ಬಿಲ್ನೊಂದಿಗೆ ಖರೀದಿಸಬೇಕು. ರೈತರು ಈ ಮುನ್ನೆಚ್ಚರಿಕೆಗಳನ್ನು ಅನುಸರಿಸಿ ಉತ್ತಮ ಹತ್ತಿ ಬೀಜಗಳನ್ನು ಖರೀದಿಸುತ್ತಾರೆ ಅಂತೂ ಮತ್ತು ಉತ್ತಮ ಇಳುವರಿಕೆಯನ್ನು ಸಾಧಿಸುತ್ತಾರೆ ಎಂದು ಮತ್ತು ಹೆಚ್ಚಿನ ಲಾಭಗಳನ್ನು ಗಳಿಸುತ್ತಾರೆ ಎಂದು ನಾವು ಭಾವಿಸುತ್ತಿದ್ದೇವೆ.